ಎಲ್ಲ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕದಾಗ ಅತಿ ಹೆಚ್ಚಾಗಿ ಮಾಡೋ ಪುಂಡಿ ಪಲ್ಯ ಮತ್ತು ಕುಚ್ಚಿದ ಖಾರ ಹೆಂಗೆ ನೋಡ್ಕೊಂಬರೋಣ. ಮೊದಲ ಪುಂಡಿ ಪಲ್ಯನ ಕರೆಕ್ಟಾಗಿ ಸೋಸಿ ಅದನ್ನು ಯಾವುದೇ ಥರ ಹೊಲಸಿರ್ಲಾರ್ದಂಗೆ ತೊಳೆದಿಟ್ಕೊಳ್ಳೋಣ. ತೊಳೆದು ಇಟ್ಕೊಂಡು ಆದಮೇಲೆ ಮೊದಲು ಗ್ಯಾಸ್ ಮ್ಯಾಗ ಒಂದು ಕುಕ್ಕರ್ ಇಟ್ಕೊಂಡು ಫ್ಲೇಮ್ ಆನ್ ಮಾಡ್ಕೊಂಡು ಆ ಕುಕ್ಕರಿಗೆ ಒಂದು ಲೀಟ್ರ್ ಆಗುವಷ್ಟು ನೀರು ಹಾಕ್ಕೊಂಡೇನಿ ರೀ ನಾನು. ನೀರು ಹಾಕ್ಕೊಂಡಾದ್ಮ್ಯಾಗ ಏನು ಸೋಸಿ ಇಟ್ಟಿದ್ದು ಪುಂಡಿ ಪಲ್ಯ ಇತ್ತಲ್ಲ ಅದನ್ನು ಅಷ್ಟು ಕುಕ್ಕರಿಗೆ ಹಾಕ್ಕೊಳ್ಳೋಣ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು ಮಿಕ್ಸ್ ಮಾಡ್ಕೊಂಡು ಕುಕ್ಕರದ್ದು ಲಿಡ್ ಕ್ಲೋಸ್ ಮಾಡ್ಕೊರಿ. ಕ್ಲೋಸ್ ಮಾಡ್ಕೊಂಡು ಅದನ್ನ ಒಂದು ನಾಲ್ಕರಿಂದ ಐದು ವಿಸಿಲ್ ಆಗೋ ಮಟ್ಟ ಹಂಗೆ ಬಿಡ್ರಿ. ಈಗ ನಾಲ್ಕರಿಂದ ಐದು ವಿಸಿಲ್ ಆಗೈತಿ. ಅದ್ರೊಳಗೆ ಉಗ ಏನು ಹಿಡ್ದಿರ್ತೈತಲ್ಲ ಅದನ್ನು ತೆಗೆದು ಗ್ಯಾಸ್ ಓಪನ್ ಮಾಡಿ ನೋಡೋಣ. ಈಗ ಪುಂಡಿ ಪಲ್ಯ ಮೆಂತ್ಯ ಕಾಳು ಕರೆಕ್ಟಾಗಿ ಬೆಂದು ಬಂದೈತಿ. ಈಗ ಈಗ ಒಂದು ಸ್ಟ್ರೈನರ್ ತೊಗೊಂಡು ಪುಂಡಿ ಪಲ್ಯ ಮೆಂತ್ಯ ಕಾಳು ಏನಿತ್ತಲ್ಲ ಅದನ್ನು ಸ್ಟ್ರೈನ್ ಮಾಡ್ಕೊಂಡು ಒಂದು ಸಪ್ರೇಟ್ ಪಾತ್ರೆಗೆ ಹಾಕ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಪುಂಡಿ ಪಲ್ಯ ಆಗಲಿ ಮೆಂತ್ಯ ಕಾಳು ಆಗಲಿ ಬಟ್ ನಡುವಿಟ್ಟ ಸವರಿದ್ರೆ ಕರೆಕ್ಟಾಗಿ ಮಿಜ್ಜಾಗುವಷ್ಟು ಬೇದಾವು. ಹಿಂಗಿದ್ದಾಗ ಅವ್ನು ತಕ್ಕೊಂಡ್ಬೇಕು. ಈಗ ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದ ಪುಂಡಿ ಪಲ್ಯನ ಬಿಸಿ ಇರುವಾಗನ ಒಂದು ಚಮಚಲೆ ತೊಗೊಂಡು ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಅದನ್ನು ಅಷ್ಟು ಕರೆಕ್ಟಾಗಿ ಸ್ಮ್ಯಾಶ್ ಆದ್ಮ್ಯಾಗ ಅದು ಹಿಂಗೆ ಕಾಣುತ್ತೆ ನೋಡ್ರಿ. ಇದನ್ನು ಸೈಡಿಗೆ ಇಟ್ಕೊಂಡು ಗ್ಯಾಸ್ ಮ್ಯಾಗ ಒಂದು ಪಾತ್ರೆ ಇಟ್ಕೊಂಡು ಫ್ಲೇಮ್ ಆನ್ ಮಾಡ್ಕೊರಿ. ಮಾಡ್ಕೊಂಡು ಆದ್ಮ್ಯಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದ್ಮ್ಯಾಗ ಈಗ ನಾ ಒಂದು ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ಬೆಳ್ಳುಳ್ಳಿ ಕರೆಕ್ಟಾಗಿ ಫ್ರೈ ಆದ್ಮ್ಯಾಗ ಇದಕ್ಕೆ ಸ್ವಲ್ಪ ಹಸಿ ಖಾರ ಹಾಕ್ಕೊಳ್ಳೋಣ. ಇದನ್ನ ಅಷ್ಟು ಎಣ್ಣೆ ಒಳಗೆ ಕರೆಕ್ಟಾಗಿ ಫ್ರೈ ಮಾಡ್ಕೊಂಡು ಇದಕ್ಕೆ ಒಂದು ಚುಟ್ಗಿ ಆಗುವಷ್ಟು ಅರಿಶಿನ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಆದ್ಮ್ಯಾಗ ಏನು ಮಾಡ್ಬೇಕಂದ್ರೆ ಈಗೇನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಪುಂಡಿ ಪಲ್ಯ ಅದನ್ನು ಅಷ್ಟು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡಾದ್ಮ್ಯಾಗ ಇದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಿ ಪುಂಡಿ ಪಲ್ಯ ಉಪ್ಪು ಖಾರ ಹಿಡಿಯೋವರೆಗೂ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಅಷ್ಟು ಮಿಕ್ಸ್ ಆದ್ಮ್ಯಾಗ ಇದಕ್ಕೆ ನಾವು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ. ಬೆಲ್ಲ ಅಷ್ಟು ಕರಗಿ ಅದ್ರ ಜೊತೆ ಮಿಕ್ಸ್ ಆಗ್ಬೇಕು. ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೋತಾ ಇರ್ರಿ. ಇದಷ್ಟು ಮಿಕ್ಸ್ ಆದ್ಮ್ಯಾಗ ಇದಕ್ಕೆ ಸ್ವಲ್ಪ ಶೇಂಗಾ ಹಾಕ್ಕೊಳ್ಳೋಣ. ಶೇಂಗಾ ಹಾಕ್ಕೊಂಡು ಇದನ್ನು ಇನ್ನೊಮ್ಮೆ ಕೈ ಆಡಿಸ್ಬಿಡ್ರಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಬೇಯಾಕೆ ಬಿಡ್ರಿ. ಅಂದ್ರೆ ಶೇಂಗಾ ಅಷ್ಟು ಕರೆಕ್ಟಾಗಿ ಬೆಂದು ಬರ್ತೈತಿ. ಇಲ್ಲಿ ನೋಡ್ರಿ, ನಮ್ಮ ಪುಂಡಿ ಪಲ್ಯ ಈಗ ರೆಡಿ ಆಗೈತಿ. ಮುಂದೆ ಕುಚ್ಚಿದ ಖಾರ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಮೊದಲು ಸ್ವಲ್ಪ ಮೆಣ್ಸಿನ್ಕಾಯಿ ತೊಗೊಂಡು ಅದ್ರ ಹಿಂದಿನ ತುಂಬು ಮುರಿದಿಟ್ಕೊಂಡು ಅವನ್ನ ಒಂದೇ ಸಮಾನ ಕರೆಕ್ಟಾಗಿ ಹೆಚ್ಚಿಟ್ಕೊರಿ. ಅಷ್ಟು ಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಾದ್ಮ್ಯಾಗ ಗ್ಯಾಸ್ ಮ್ಯಾಗ ಒಂದು ಬಾಳ್ಗೆ ಇಟ್ಕೊಂಡು ಅದಕ್ಕೆ ಹೆಚ್ಚಿಟ್ಟಿರೋ ಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅಷ್ಟು ಕರೆಕ್ಟಾಗಿ ಫ್ರೈ ಮಾಡ್ಕೊರಿ. ಫ್ರೈ ಮಾಡ್ಕೊಂಡಾದ್ಮ್ಯಾಗ ಫ್ರೈ ಮಾಡ್ಕೊಂಡಿದ್ದ ಮೆಣ್ಸಿನ್ಕಾಯಿನ ಒಂದು ಜಾರಿಗೆ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಇಲ್ಲಿ ನೋಡ್ರಿ, ಮಿಕ್ಸಿ ಮಾಡ್ಕೊಂಬಂದೀನಿ. ಈಗ ಗ್ಯಾಸ್ ಮ್ಯಾಗ ಒಂದು ಬಾಳ್ಗೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಾದ್ಮ್ಯಾಗ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕೋರಿ. ಜೀರಿಗೆ ಸಿಡಿಯಾಕತ್ತಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಶೇಂಗಾ ಹಾಕೊಳ್ಳೋಣ. ಶೇಂಗಾ ಅಷ್ಟು ಫ್ರೈ ಆದ್ಮ್ಯಾಗ ಇದಕ್ಕೆ ಒಂದು ಎಸಳು ಕರ್ಬೇವು ಹಾಕ್ಕೊಳ್ಳೋಣ. ಕರ್ಬೇವು ಅಷ್ಟು ಸಿಡಿದು ಆದ್ಮ್ಯಾಗ ಒಂದು ಜಜ್ಜಿಟ್ಕೊಂಡಿದ್ದ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಹಾಕೊಂಡಾದ್ಮ್ಯಾಗ ಇದನ್ನು ಅಷ್ಟು ಕರೆಕ್ಟಾಗಿ ಫ್ರೈ ಮಾಡ್ಕೊರಿ. ಈಗ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಆಮೇಲೆ ಏನು ಮೆಣ್ಸಿನ್ಕಾಯಿ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದನ್ನಷ್ಟು ಅದಕ್ಕೆ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆಮೇಲೆ ಅರ್ಧ ಹೆಚ್ಚಿಟ್ಟಿರೋ ಲಿಂಬೆಹಣ್ಣು ಹಿಂಡ್ಕೊಂಡು ಅಷ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಬೆಲ್ಲ ಅಷ್ಟು ಕರಗು ಮಟನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಇದಷ್ಟು ಮಿಕ್ಸ್ ಆದ್ಮ್ಯಾಗ ನಮ್ಮ ಕುಚ್ಚಿದ ಖಾರನೂ ರೆಡಿ ಆಗೈತಿ. ನೋಡಿರಿ ಹೆಂಗೆ ಕಾಣಕತ್ತೈತಿ ಅಂಥೇಳಿ. ಇಲ್ಲಿ ನೋಡಿರಿ, ನಮ್ಮ ಎರಡು ಪುಂಡಿ ಪಲ್ಯ ಮತ್ತು ಕುಚ್ಚಿದ ಖಾರ ಈಗ ರೆಡಿ ಆಗ್ಯಾವು. ಇದನ್ನು ಬಿಸಿ ಜೋಳದ ರೊಟ್ಟಿ ಜೊತೆನೂ ತಿನ್ಬೋದು ರೀ, ಆದ್ರೆ ಹೆಚ್ಚಾನ ಹೆಚ್ಚು ಕಟಕ್ ರೊಟ್ಟಿ ಜೊತೆ ಮಸ್ತ್ ಆಕೈತಿ. ನಮ್ಮೆಲ್ಲ ಉತ್ತರ ಕರ್ನಾಟಕ ಮಂದಿಗೂ ಈ ಡಿಶ್ ಗೊತ್ತಿರ್ತೈತಿ. ನಿಮ್ಮ ಕಡೆ ಈ ಡಿಶ್ ಗೊತ್ತಿರಲಿಲ್ಲ ಅಂದ್ರೆ ಒಮ್ಮೆ ಟ್ರೈ ಮಾಡ್ಕೊಂಡು ನೋಡಿರಿ, ಹೆಂಗಾಗೈತೆ ಅಂತ ನನಗೆ ಕಮೆಂಟ್ದಾಗ ಹೇಳ್ರಿ. ನನ್ನ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿರಿ, ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿರಿ. ಇಂಥ ರೆಸಿಪೀಸಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.